ಸಬ್ಬಳೆ ನೋಡುತ್ತ ಹಂಗತ್ತ ಹಿಂಗತ್ತ ಬಿದ್ಬಿಟ್ಟೆ ಎಲ್ಲ ಬಂದಟ್ಟೆ ನಾನು ಕರೋನಾ ಆದ್ಮೇಲೆ ಉಸ್ರೇ ಹೋಗ್ಬಿಟ್ಟಿತ್ತಲ್ಲ ಅನ್ಕೊಂಬಿಟ್ಟಿದೆ ಪರವಾಗಿಲ್ಲ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ ನಮಸ್ಕಾರ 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 ಮೂರ್ ಸಾಕ ಮೂರು ಶರಣೋ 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 ಓ ಇಲ್ಲೂ ಇದ್ದೀರ ಅಮ್ಮ ಚೆನ್ನಾಗಿದ್ದೀರಾ ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇನ್ ಪ್ರಸಾದ್ ಬರೆದಿರಲ್ಲ ಮಾನವೀಕರು ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ ದ್ವಾಪರ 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 ಬನ್ನಿ ಬನ್ನಿ ಹೇಳ್ಕೊಡಿ ಬನ್ನಿ ಹೇಳ್ಕೊಟ್ಟು ಬನ್ನಿ ಪ್ಲೀಸ್ ದ್ವಾಪರ ದ್ವಾಪರ

ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಬೈ ಕಬಡಿ ನಾನು ಕಬಡಿ ನಾನು ಗರಪುಂತರ ಮಾಡೋಕ್ಕಾಗಲ್ಲ ನೋಡಿದ್ನಲ್ಲ ನಮ್ಮ ನಾಗೇಂದ್ರ ಪ್ರಸಾದ್ ಖುಷಿ ಆಗಲಿ ಅಂತ ಯಾಕೆ ಹೇಳಿ ಅವ್ರ ಲೈನ್ಸು ನಾನು ಒಂದಿಬ್ರು ಒಂದೇ ಥರ ಇದ್ದೀವಿ ನನಗೆ ಸೆಟ್ ಆಗುತ್ತಾ ಅಂತ ಬಹಳ ಖುಷಿ ಆಯ್ತು ಎಲ್ರಿಗೂ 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 ನಮಸ್ಕಾರ ಕೃಷ್ಣಂ ಪ್ರಣಯ ಸಖಿ ನಮ್ಮ ಶ್ರೀನಿವಾಸ ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ ನಾನು ಕನ್ನಡಿಗ ಆಗಿದ್ದೀನಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಅವ್ರನ್ನ ಹಾಕೊಂಡು ಅಂತ ಗಣೇಶವ್ರ ಯೋಚನೆ ಮಾಡ್ತಾರೆ ಆಹಾ ಹಾ ಶ್ರೀನಿವಾಸ ಬರ್ತಾವ್ರೆ ಒಂದು ಒಳ್ಳೆ ಕ್ರೈಮು ಪಚ್ಕ ಪಚಕಾ ಪಚಕ ಚೂತ್ಬಿಟ್ಟು ಮಾಡೋಣ ಅಂತ ಇಬ್ರು ಇಬ್ಬರು ಹಿಂಗೆ ಯೋಚನೆ ಮಾಡ್ಕೊಂಡು ಎದ್ರ ಬದ್ರೆ ಕುತ್ಕೋತಾರೆ ಹಿಂಗೆ ಕುತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ ಇವ್ರ ಯೋಚನೆ ಬೇರೆ ಎರಡೂ ಬೇಡ ಒಂದು ಸೆಂಟ್ರಿಗೆ ಒಂದು ಒಳ್ಳೆ ಕತೆ ಮಾಡೋಣ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಎಂದ ಎಂದ ಮಲಯಾಳ ಮೌಳಬಗೆ ಅಂದ ನಾಯರು ನಮ್ಮಲ್ಲ ಸಖಿ ಹೌಬಲ್ಲ ಭಾಳ ತುಂಬ ಅದ್ಭುತವಾದಂಥ ಕತೆ ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೆ ಯಾವುದು ಹೇಳಿ ಮುಂಗಾರ ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಕೋರು ಉಂಡಿ ಹಾಲಾಕೋರು ತಡಕ್ಕೆ ಬಿಟ್ಟಿದ್ದೆ ಅವಾಗ ಅದಾದ ಮಂದ ತಿರ್ಗ ಇದೆ ಬೇಪರಾಗವ್ರು ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ದ್ವಾಪರ ದ್ವಪರ ನನಗೆ ಮಲಗಿದ್ದವರು ಎದ್ಬಿಟ್ಟು ಡ್ಯಾನ್ಸ್ ಆಡ್ಬೋದು ದ್ವಪರ ದ್ವಾಪರ ಅಂದ್ಬಿಟ್ಟು ಅಷ್ಟೊಂದು ಪಾಪ್ಯುಲರ್ ಆಗಿದೆ ನಮ್ಮ ನಾಗೇಂದ್ರಸಾದವ್ರಿಗೆ ಹ್ಯಾಟ್ಸಪ್ಪು ಆಮೇಲೆ ನಮ್ಮ ಗಣಪ ಅಂತೂ ಅದೇನು ಬತ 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 ಎಂಟು ಮದುವೆ ಮಾಡುವುದಪ್ಪ ಇದರಲ್ಲಿ ಏನು ಹತ್ತು ಚೆನ್ನಾಗಿ ಅಯ್ಯ ಇದ್ಯಾರೋ ಬಟ್ಟೆ ಹಾಕೊಂಬ ಪ್ಯಾಂಟ್ ಹಾಕೊಂಬಿಟ್ಟಿದ್ದಾನೆ ಅವಾಗ ಪಂಚೋಟಿಗೆ ಬಂದಿದ್ನಲ್ಲ ತುಂಬಾ ಮುದ್ದಾಗಿ ಕಾಣ್ತಾರೆ ಒಂದು ಬೇರೆ ತರದ ಕತೆ ನಮ್ಮ ರಾಜು ಅವ್ರು ಮಾಡಿ ಅವರಿಬ್ಬರಿಗೂ ನಮಗೆ ಸುಮ್ಮ ಕನ್ಫ್ಯೂಸ್ ಆದ್ವಿ ಹೆಂಗ್ ಸೆಟ್ ಆಗುತ್ತೆ ಇವ್ರಿಬ್ರಿಗೆ ಅಂತ ಆರೆ ಸಿನಿಮಾ ಸಿನ್ಮಾ ಆದಮೇಲೆ ನಿಜವಾಗ್ಲೂ ಬೇರೆ ತರ ಸಿನ್ಮಾ ಇಡೀ ನಮ್ಮ ತಂಡ ಇನ್ನೂ ನಮ್ಮ ದಡಪ ಬಂದಿಲ್ಲ ಯಾರು ಹೇಳಿ ಆಗ ಯಾರೋ ಹೇಳಿದ್ರು ಇಲ್ಲಿ ಅಧ್ಯಕ್ಷರು ಅವರಲ್ಲಿ ಸಿದ್ದರಾಮಯ್ಯಿಂದ ಓಡ್ತಾವ್ರೆ ಆ ಸಾ ಬಂದೆ ಸಾ ಬಂದೆ ಆ ಬಂದೆ ಬಂದೆ ಸಾ ಅಂತ ಓಡ್ತಾವ್ರೆ ಅಧ್ಯಕ್ಷನ್ ಮಾಡ್ಬಿಟ್ಟಾರ ಅವ್ರಿಗೆ ರಂಗಣ್ಣ ಬಿಜಿ ಇಲ್ಲ ರಂಗಣ್ಣ ಆ ಓಡಾಡ್ತಾವ್ರೆ ಸಿನಿಮಾ ಮರ್ತ್ ಬಿಟ್ಟಾರೆ ಪಾಪ ಸಾಲಕ್ಕೆ ಹೋಗಿಲ್ಲ ಏನ್ ಮಾಡೋದು ಅವ್ರನ್ನ ಅಧ್ಯಕ್ಷನ್ ಮಾಡ್ಬಿಟ್ಟಿದ್ದಾರೆ ಆ ಇರ್ಲಿ ಅವ್ರೆಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ ಒಂದು ಒಳ್ಳೆ ತುಂಬಾ ಸಾಂಗ್ಸ್ ಅಂತೂ ನೀವೆಲ್ಲರೂ ನಾನು ಈ ಸಣ್ಣ ಸಣ್ಣ ಈ ಮಕ್ಕಳೆಲ್ಲ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನ ಎಲ್ಲ ಎಲ್ಲರೂ ಮಾಡಿದೀರ ಬಹಳ ಖುಷಿ ಆಗುತ್ತೆ ಅವ್ರು ನಮ್ಮ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗೆ ಆಡರ್ ಇದನ್ನ ಸೂಪರು ಎಕ್ಸ್ಟ್ರಾ ಆರ್ಡಿನರಿ ದ್ವಾಪರ ನೀವೆಲ್ಲ ಆಡಿದ್ದು ದ್ವಾಪರ ನೀವೆಲ್ಲ ಆಡಿದ್ದು ಕಲಿಯುಗದವ್ರು ಎದ್ದಿನ್ಕೊಂಡು ಹೇಳಿ ಹಾಯ್ ಅಂತ ಸೂಪರ್ ಸೂಪರ್ ನಿಜವಾಗ್ಲೂ ಕೃಷ್ಣಂ ಪ್ರಣಯ್ ಇನ್ನ ಗಣಪನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲು ನಾನೊಂಥರ ಎರಡನೇ ದೊಡಪ್ಪ ಪಾಗಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮಿಲಿಗೆ ನಿಜವಾಗ್ಲೂ ಎರಡನೇ ಅಪ್ಪ ನಾನು ಯಾಕೆಂದ್ರೆ ನಮ್ಮ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ಮ ಜರ್ನಿ ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದ್ ಮೂವತ್ತು ಸಿನಿಮಾ ಜೊತೆ ಮಾಡಿದ್ದೀನಿ ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ರಂಗಣ್ಣಂಗಾಕಿ ಅಂತ ಹೇಳ್ತಾರೆ ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಒಂದು ಕೆಲಸ ಹಂಗೆ ಮಕ್ಕಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದ್ದಾರೆ ಹಿಂಗೆ ಮಾಡಿ ಅಂತ ಅದೇನು ಅಂತ ಇವಾಗ ಹೇಳಲ್ಲ ಹಾಂ ಒಳ್ಳೆ ಭಾಳ ಒಳ್ಳೆ ಗೆಸ್ಟರು ತುಂಬ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ ಒಂದು ಬೇರೆ ಥರದ್ದು ನೀವು ಕರೋನಾ ಬಂದ ಮೇಲಿಂದ ಈ ಎಲ್ಲ ಹಿಂಗೆ ಆಗ್ಬಿಟ್ಟಿದ್ದೀರಪ್ಪ ಅಂತ ಬೇಡ ಕೈಯನ್ನು ಬಿಟ್ಬಿಟ್ಟು ನಿಜವಾಗ್ಲೂ ಥಿಯೇಟ್ರಿಗೆ ಬನ್ನಿ ನೀವು ಎಂಜಾಯ್ ಮಾಡ್ತೀರಾ ಒಬ್ಬೊಬ್ಬರೇ ನಗ್ಬೇಡಿ ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದು ಕೂತ್ಕೊಂಡು ನಗ್ಬೋದು ನಾವು ಅಂದ್ಕೊತಾ ಇರ್ತಿದ್ದು ಏನು ಹಿಂಗೆ ಒಬ್ಬೊಬ್ರೇ ಅಂತ ಇಲ್ಲ ಎಲ್ಲ ಗಿಡಿಸಂದೆ ಮರಸಂದೆ ಕೂತ್ಕೊಂಡು ಅಂತಾರೆ ಹಂಗೆ ಮಾಡಬೇಡಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದು ನೋಡಿ ಚೆನ್ನಾಗಿದ್ರೆ ಮುಂದುವರಿಸಿ ಚೆನ್ನಾಗಿಲ್ಲ ಅಂದರೆ ನಿಮ್ಮ ತಾಯ್ನಿಗೂ ನಮ್ಮ ತಾಯ್ಗೂ ನೋಡಬೇಡಿ ಚೆನ್ನಾಗಿದೆ ದೇವನೂ ಚೆನ್ನಾಗಿದೆ ಹೊಟ್ಟೆ ಹಿಡ್ಕಂಡ್ ಬಿಡ್ತೀರಾ ತತ್ವಗಳು ನೋಡ್ತೀರಲ್ವಾ ಅಲ್ವಾ ನೀವೊಂದು ಹಚ್ಚ ಜನಕ್ಕೆ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ ಹತ್ತು ಸಾವಿರ ಆಗುತ್ತೆ ಹತ್ತು ಸಾವಿರ ಹಚ್ಚ ಜನಕ್ಕೆ ಕೇಳಿದ್ರೆ ಹಾ ಇದು ಒರಿಜಿನಲ್ ಇದು ನೀವು ಮಾಡ್ಬೇಕಾ ಪ್ರಮೋಷನ್ ನಮ್ಮ ಪ್ರೊಡ್ಯೂಸರ್ ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು ನಮ್ಮ ಕನ್ನಡಿಗರವ್ರು ಪ್ರಶಾಂತ್ ಅವರು ಅಲ್ಲಿ ದುಡ್ದು ಕಷ್ಟಪಟ್ಟು ಗೌರ್ಸಿ ದುಡ್ದು ದುಡ್ಡು ಹಾಕಿದ್ದಾರೆ ನೋಡ್ತಿರಲ್ವಾ ಇನ್ನೊಂದ್ಸರಿ ಡ್ಯಾನ್ಸ್ ಜೊತೆ ಬೇಡಪ್ಪ ನಂಗೆ ಆಗಲ್ಲ ಮತ್ತೊಮ್ಮೆ ಮಗಳ ಮೇಲೆ ಇಡ್ತಾ ಎಂಜಾಯ್ ಮಾಡಿ ಮಾಡಿ ಆಗಸ್ಟ್ ಹದಿನೈದು ತಪ್ಪದೆ ನೋಡಿ ಶರಣೋ ಶರಣೋ ಬಾಯ್ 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 ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ ಮಾತಾಡ್ತಾರೆ ನಾವು ಕಾಯ್ತಾ ಇದೀವಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ನಮ್ಮ ನಿರ್ದೇಶಕರು ನೋಡಿ ಎಲ್ಲಾ ಸಿನಿಮಾಗಳಲ್ಲಿ ನಾವು ಯೂಶಲ್ ಆಗಿ ಏನ್ ನೋಡ್ತೀವಿ ಟ್ರೇಲರ್ ನೋಡ್ತೀವಿ ಟೀಸರ್ ನೋಡ್ತೀವಿ ಸ್ಟೋರಿ ಲೈನ್ ಏನಾದ್ರೂ ಗೊತ್ತಾಗತ್ತೆ ನಮ್ ಶ್ರೀನಿವಾಸ್ ರಾಜು ಸರ್ ಅವರು ಏನು ಮಾಹಿತಿ ಬಿಟ್ಕೊಟ್ಟಿಲ್ಲ ನಿಮ್ ಪಾತ್ರದ ಬಗ್ಗೆ ಅಟ್ಲೀಸ್ಟ್ ನೀವಾದ್ರು ಹೇಳ್ತೀರಾ ಅಂತ ನಾವು ನಮ್ಮ ಅವರು ಎಲ್ಲರೂ ಕೂಡ ಕಾಯ್ತಾ ಇದೇವಿ ಅಮ್ಮ ಅವಾಗ ಪೇಪರ್ ಅಂತ ಒಂದೇ ಒಂದು ಇತ್ತು ಇವಾಗ ಒಂಬತ್ತು ಜನ ಅವರೇ ಊಟ ಆಟೋಬು ಸಿಟುಬು ಓಟೂಬು ಲೂಟುಬು ಅಂದ್ಬಿಟ್ಟು ನೀವೇನ ಅಷ್ಟೇ ಹೋಳಿಗೆ ದ್ವಾಸೆ ಇಡ್ಲಿ ಎಲ್ಲಾ ಮಾಡಿ ಉರ್ದು ಬಿಡ್ತಾರೆ ಹಾಕೊಂಡು ಹೊಸ ಹೌದು ನೋಡ್ಬಿಟ್ಟು ನಮ್ಮ ಮಾಧ್ಯಮ ಮಿತ್ರ ಇದಾರಲ್ಲ ಅವರು ಬರೆಯವರು ದೃಶ್ಯದವರು ಎಲ್ಲ ಒಂದ್ ಸಪೋರ್ಟ್ ಮಾಡ್ತಾರೆ ಅವರು ಸೂಪರ್ ಹಿಟ್ ಆಗಿದೆ ಒಂದು ಹೊಸ ರೆಕಾರ್ಡ್ ಅನ್ನ ಕೂಡ ಕ್ರಿಯೇಟ್ ಮಾಡಿದೆ ಈ ಎಲ್ಲಾ ಗೀತೆಗಳು ಒಂದಕ್ಕಿಂತ ಒಂದು ಎಲ್ಲರ ಮನಸ್ಸನ್ನ ತುಂಬಿಕೊಂಡಿದೆ ನಿಮ್ ಫೇವರಿಟ್ ಸಾಂಗ್ ಯಾವ್ದು ಸರ್ ಹೌದು ಗಂಟೆಗೆ ಅದನ್ನ